ಸರ್ ಆಕಳು ಕೆಚ್ಚಲ ಇರ್ಬೇಕು. ಇನ್ನೊಂದ್ ಏನಂದ್ರ ನರಗಳು ಇರುತ್ತಲ್ಲ ಸರ್, ಅದಕ್ಕೆ ಇದು ಕೆಚ್ಚಲ್ ನರಗಳು, ಈ ನರ ಇರ್ಬೇಕು ಸರ್.
ಹಾ ಹಾ
ಹಿಂಗ ಹಿಂಗಂದಾಗ ಬೇಸದ ಅರ್ಧ ಇಂಚು ಹೋಗ್ಬೇಕ್ರಿ ಇದು.
ಇದು ಸೊ ಈ ಮ್ಯಾಟ್ ಎಷ್ಟು ಸರ್ ಇದು ರೇಟ್ ಇದಕ್ಕೆ ಮ್ಯಾಟಿಗೆ?
ಇದು ಹಾಲಿನ ನರ ಸರ್ ಇದು. ಸರ್ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಸರ್ ಒಂದು.
ಈ ಒಂದು ಮ್ಯಾಟ್ಗೆ ಎರಡ್ ಸಾವಿರದ ಏಳ್ನೂರ ಅಂತೆ. ಸೊ ಈ ಮ್ಯಾಟ್ ಅನ್ನ ಹಾಕ್ಲೇಬೇಕು, ಇಲ್ಲ ಅಂತಂದ್ರೆ
ನಾಲ್ಕು ನಾಲ್ಕು ಇತ್ತು ಸರ್ ಇದು. ಒಟ್ಟಿನಾಗ ಇಲ್ಲಿ ಇದಕ್ಕೆ ಎರಡು ಐತೆ, ಆ ಕಡೆ ಎರಡು ಐತೆ. ಮುರ್ರಾದ ಒಂಬತ್ತು ತಿಂಗಳ ಐತ್ರಿ, ಒಂಬತ್ತು ತಿಂಗಳದ ಐತೆ ಅದು.
ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಆದ್ಮೇಲೆ ಐದು ಲೀಟರ್.
ಹೌದು ಹೌದು, ಒಂಬತ್ತರ ತನಕ ಬರ್ತಾರೆ ಅದು. ಅಕಸ್ಮಾತ್ ಅದು ಡಿ ಪ್ಯಾಟು ಒಂಬತ್ತರ ತನಕ ಬರ್ತಾರೆ ಅದು.
ಒಂಬತ್ತು ಹಾಕಿದ್ರಲ್ಲ ಸರ್ ಇದು?
ಹೌದು ಸರ್, ಪ್ಯಾಟ್ ಯಾಕಂದ್ರೆ ಸ್ವಲ್ಪ ಡಿಗ್ರಿ ಕಮ್ಮಿ ಆತಾವ್ರಿ ಇವು.
ಹ್ಞೂ ರೀ.
ಹಂಗಾಗ್ಬಿಟ್ಟು ಸ್ವಲ್ಪ ಡೈರಿನಾಗ ಸ್ವಲ್ಪ ಡಿಗ್ರಿ ಬರಲ್ಲ, ಪ್ಯಾಟ್ ಬರಲ್ಲ ಅಂತ ಕೇಳ್ತಾರಲ್ಲ, ಅದಕ್ಕೋಸ್ಕರ ಒಂದು ಎಮ್ಮೆ ಇರ್ಲಿ ಅಂತ ಸಾಕಿದ್ವಿ ಸರ್.
ಆ ಸರ್. ಸೊ ನಿಮ್ಗೆ ಒಂದು ಸಹಾಯಧನ ಮೂ- ಐದು ರೂಪಾಯಿ ಬರ್ತಲ್ರಿ, ಐದು ರೂಪಾಯಿ ಅಧ್ಯಕ್ಷರಿಗೆ ಒಂದ್ ರೂಪಾಯಿ ಕೊಡ್ಬೇಕಂತಾರೆ ಸರ್, ಅದ್ರ ಬಗ್ಗೆ ಏನಾದ್ರು ಹೇಳ್ತಾರೆ?
ಹ್ಮ್ ಇಲ್ಲ ಸರ್, ಕೊಡಲ್ಲ, ಸಾಧ್ಯ ಇಲ್ಲ ಸರ್, ಕೊಡಂಗಿಲ್ಲ. ಮೂವತ್ತೊಂದು ರೂಪಾಯಿ ಸರ್ ರೇಟ್ ಐತ್ರಿ ಅಲ್ಲಿಗೆ ಅದು.
ಮೂವತ್ತೊಂದು ರೂಪಾಯಿ ಅವರೇಜ್ ರೇಟ್ ರೀ.
ಎವರೇಜ್ ರೇಟು ಮೂವತ್ತೊಂದು ರೂಪಾಯಿ ಐತ್ರಿ ಅದು.
ಹ್ಮ್
ಯಾಕಂದ್ರ ಸಹಾಯಧನ ಅಂತ ಅನ್ನೋದು ಗೌರ್ಮೆಂಟ್ ಬರ್ತಾರೆ ಅದು, ಇವ್ರಿಗೆ ಕೊಡಂತದ್ದು ಏನಿರಲ್ಲ ಅದು.
ಹೌದು ಹೌದು. ಇವ್ರಿಗೆ
ಚೆಪ್ಪು ಜೆರ್ಸಿ ಎರಡು ಮಿಕ್ಸ್ ಆಗ್ತಾವ್ರ, ಆಲ್ ಬ್ಲ್ಯಾಕ್ ಆಗ್ತಾರೆ ಅದು.
ಇದಕ್ಕೆ ಏನ್ ಸರ್ ಏನ್ ರೇಟ್ ಕೊಟ್ರಿ ಇದಕ್ಕೆ?
ಇದಕ್ಕೊಂದು ಐವತ್ಮೂರು ಕೊಟ್ರಿ ಸರ್ ಇದಕ್ಕೆ.
ಏನ್ ಸರ್ ಹೇಳಿ ಅವರೇಜ್ ಹಾಲ್ ರೇಟ್ ಇದು?
ಹಿಂಡತ್ ಸರ್, ಚೇಂಜ್ ಮಾಡಿ ಏಳು ಹಿಂಡತ್ತೆ, ಮುಂಜಾನೆ ಎಂಟು ಹಿಂಡತ್ತೆ ರೇಟು ಈಗ.
ಇದು ನೋಡಿ ಫ್ರೆಂಡ್ಸ್, ಇದು ಮಾಡಿದ್ರಲ್ಲ ಇನ್ಸೂರೆನ್ಸ್, ಇದರ ನಂಬರ್ ಇದು eight nine one six two five.
ಹಾಂ, ಯಾಕಂದ್ರೆ ಗಬ್ಬರಾಗ ತಗೊಂಬಂದ್ರೆ ಅದು ಐವತ್ತು ಸಾವಿರ ಕೊಟ್ಟಿನ್ರಿ ಅದಕ್ಕೆ.
ಇದಕ್ಕೆ ಇದು ಇತ್ತು ಸರ್, ಹಿಂಗ ಹೋಗೋದೈತಲ್ರಿ
ಹೊರಗೆ ಹೋಗ್ತದೆ ಸರ್, ಹಿಂಗೈತಿ ಈ ಕಡೆ ಈ ಕಡೆ ಹೋಗ್ತಾವು.
ಈ ಕಡೆ ಮಾಡ್ರೇನ್ರಿ?
ಹೊರಗೆ ಪೈಪ್ ಐತ್ರಿ, ಹೊರಗೆ ಹೋಗ್ತಾವ ಎಲ್ಲ ಇರಲ್ಲ.
ಓಹೋ. ಸೊ ಇವರು ಇಲ್ಲಿ ಮ್ಯಾಟ್ ಮಾಡಿದಾರೆ ಫ್ರೆಂಡ್ಸ್, ಈ ಮ್ಯಾಟ್ ನೋಡಿ ಬನ್ನಿ ಇಲ್ಲಿ ಬಾ. ಸೊ ಈ ಮ್ಯಾಟ್ ಎಷ್ಟು ಸರ್ ಇದು ರೇಟ್ ಇದಕ್ಕೆ ಮ್ಯಾಟಿಗೆ?
ಸರ್ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಸರ್ ಒಂದು.
ಈ ಒಂದು ಮ್ಯಾಟ್ಗೆ ಎರಡ್ ಸಾವಿರದ ಏಳ್ನೂರ ಅಂತೆ. ಸೊ ಈ ಮ್ಯಾಟ್ ಅನ್ನ ಹಾಕ್ಲೇಬೇಕು, ಇಲ್ಲ ಅಂತಂದ್ರೆ
ನಾಲ್ಕು ನಾಲ್ಕು ಇತ್ತು ಸರ್ ಇದು. ಒಟ್ಟಿನಾಗ ಇಲ್ಲಿ ಇದಕ್ಕೆ ಎರಡು ಐತೆ, ಆ ಕಡೆ ಎರಡು ಐತೆ.
ಇದಕ್ಕೆ ಎರಡು ಏನ್ರಿ ಇದು?
ಹಾಂ ಸರ್, ಇಲ್ಲಿ ಜಾಯಿಂಟ್ ಐತೆ ನೋಡ್ರಿ ಇಲ್ಲೇ.
ಹಾ ಹಾ ಓಹೋ.
ಇಲ್ಲಿಂದ ಈ ಕಡೆ ಒಂದು, ಆ ಕಡೆ ಒಂದು ಇದು. ಒಂದಕ್ಕೂ ಒಟ್ಟಿನಾಗ ಎರಡ್ ಸಾವಿರದ ಏಳ್ನೂರು ರೂಪಾಯಿ.
ಹ್ಮ್
ಒಟ್ಟಿನ ಹತ್ತು ಐದುವರೆ ಸಾವಿರ ರೂಪಾಯಿ ಇದೆ ಎರಡು ಮ್ಯಾಟಿಗೆ ಅದಕ್ಕೆ.
ಒಂದಕ್ಕೆ ಐದ್ ಸಾವಿರ, ಐದ್ ಹತ್ತು ಸಾವಿರ ರೂಪಾಯಿ ಮೇಲೆ ಅಂದಂಗ ಐತ್ರಿ ಇದು.
ಹ್ಞೂ, ಇದಕ್ಕೆ ಐದುವರೆ, ಅದಕ್ಕೆ ಐದುವರೆ, ಹನ್ನೊಂದು ನಾಲ್ಕು ಐತ್ರಿ.
ಟೋಟಲ್ ನಾಲ್ಕು ಮ್ಯಾಟ್ ಏನ್ರಿ?
ಹೌದು
ನಾಲ್ಕು ಟೋಟಲ್ ರೊಕ್ಕ ಎಷ್ಟು ಐತ್ರಿ?
ಸರ್, ಅದೇ ಹನ್ನೊಂದು ಸಾವಿರ ಕೊಟ್ಟಿವ್ರಿ ಅದು.
ಹನ್ನೊಂದು ಸಾವಿರ.
ಹಾಂ, ಓರ್ಕರ ಸರ್, ಹೌದು.
ಇದು ವರ್ಕ್ ಏನ್ರಿ? ಇದನ್ನ ಕರ ರೀ ಮೊನ್ನೆ ನೋಡಿದ್ವಲ್ಲ ಹೆಣ್ಣು ಕರ.
ಹೆಣ್ಕರ ಸರ್, ಹೌದು ರೀ ಅದು. ಹಾಂ,
ಇದು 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 ಅಂದ್ರೆ ಯಾವ್ದು?
ಎಮ್ಮೆ ಕರ ಸರ್ ಅದು, ಮುರ್ರದ ಅದು.
ಮುರ ಮುರ ಮುರ.
ಹಾಂ, ಸ್ವಲ್ಪ ಹೊಸ್ದಾಗಿ ಮಂದಿಗೆ ಸ್ವಲ್ಪ ಬೆದರ್ತರ ಅದು.
ಇದು ಈಗ ಹಾಲು ಕೊಡ್ತೀವಿ ಮುರ ಈಗ?
ಹಿಂಡತ್ ಸರ್, ಹೌದು.
ಇದು ಎಷ್ಟು ತಿಂಗಳು ಐತ್ರಿ ಈಗ?
ಈಗ ಒಂಬತ್ತು ತಿಂಗಳದ ಐತ್ರಿ ಸರ್ ಅದು.
ಇನ್ನೂ ಏನ್ ಅಲ್ಲ
ಒಂಬತ್ತು ತಿಂಗಳದ ಐತಿ. ಚೇಂಜ್ ಮಾಡಿ ಒಂದ್ ಎರಡು ಹಿಂಡತ್ತೆ, ಮುಂಜಾನೆ ಮೂರು ಲೀಟರ್ ಹಿಂಡತ್ತೆ ಈಗ ಹಿಂಡತ್ತೆ.
ಸಂಜೆ ಮೇಲೆ ಎರಡು, ಮುಂಜಾನೆ ಮೂರು, ಐದ್ ಲೀಟರ್ ಅಂದ್ರೆ ಈಗ ಏಳು ತಿಂಗಳಾದ್ಮೇಲೆ ಈಗ ಇಷ್ಟು ಐದ್ ಲೀಟರ್ ಹಿಂಡುತ್ತೆ.
ಹಾಂ ಹೌದು, ಒಂಬತ್ತು ತಿಂಗಳ ಐತ್ರಿ, ಒಂಬತ್ತು ತಿಂಗಳದ ಐತೆ ಅದು.
ಒಂಬತ್ತು ತಿಂಗಳು ಒಂಬತ್ತು ತಿಂಗಳಾದ್ಮೇಲೆ ಐದ್ ಲೀಟರ್.
ಹೌದು ಹೌದು, ಮೊದಲ ಟೈಮ್ಗೆ ಆರ್ ಆರ್ ಹಿಂಡ್ ಐತ್ರಿ ಅದು.
ಮೊದಲೆಲ್ಲ ಚೆನ್ನಾಗಿ ಹಿಂಡೈತೆ ಅಂದಂಗ ಟೈಮ್ ಯಾರು.
ಮುಂಜಾನೆ ಯಾರು ಚೇಂಜ್ ಮಾಡ್ಯಾರ ಹಿಂಡ್ ಐತ್ರಿ.
ಓಹೋ.
ಈಗ ಯಾಕಂದ್ರೆ ಸ್ವಲ್ಪ ಭಾಳ ದಿವಸ ಆಯ್ತಲ್ಲ.
ಸೊ ಇದು ಯಾವ್ದು ಅಂದ್ರೆ ಬ್ರೀಡ್ ಅದು?
ಮುರ್ರ ಸರ್, ಮುರ್ರ.
ಮುರ್ರಾ ಮುರ್ರಾ. ಸೊ ಮುರ್ರಾ ಎಮ್ಮೆ ಅಂತ ನೋಡಿ, ಮುರ್ರಾ ಎಮ್ಮೆ ಆಕಳ ಇದೆ ಸರ್, ಮುರ್ರಾ ಎಮ್ಮೆ ಮರಿ ಇದೆ.
ಹಾಂ
ಸೊ ಮುರ್ರಾ ಎಮ್ಮೆ ಇದೆ. ಇವಾಗ ಆಲ್ರೆಡಿ ಒಂಬತ್ತು ತಿಂಗಳು ಮರಿದಂತೆ ಆದ್ರೂ ಕೂಡ ಇವಾಗ ಅವರೇಜ್ ಅಲ್ಲಿ ಒಂದ್ ದಿನಕ್ಕೆ ಆರು ಲೀಟರ್ ಹಾಲು ಕೊಡುತ್ತಂತೆ. ಸೊ ಇದು ಒಂಬತ್ತು ತಿಂಗಳಾದ್ರೂ ಕೂಡ ಕೊಡ್ತಾ ಇದೆ. ಮುರ್ರಾ ಚೆನ್ನಾಗಿದೆ. ಅಂದ್ರೆ ಈ ಒಂದ್ ಎಮ್ಮಿನ ಯಾಕೆ ಸಾಕ್ತಿದ್ರ ಅಂದ್ರೆ ಸರ್ ಫ್ಯಾಟ್ ಬರ್ಲಿ ಅಂತ ಸಾಕ್ತಿದ್ರಲ್ಲ ಸರ್ ಇದು?
ಹೌದು ಸರ್, ಪ್ಯಾಟ್ ಯಾಕಂದ್ರೆ ಸ್ವಲ್ಪ ಡಿಗ್ರಿ ಕಮ್ಮಿ ಆತಾವ್ರಿ ಇವು.
ಹ್ಞೂ ರೀ.
ಹಂಗಾಗ್ಬಿಟ್ಟು ಸ್ವಲ್ಪ ಡೈರಿನಾಗ ಸ್ವಲ್ಪ ಡಿಗ್ರಿ ಬರಲ್ಲ, ಪ್ಯಾಟ್ ಬರಲ್ಲ ಅಂತ ಕೇಳ್ತಾರಲ್ಲ, ಅದಕ್ಕೋಸ್ಕರ ಒಂದು ಎಮ್ಮೆ ಇರ್ಲಿ ಅಂತ ಸಾಕಿದ್ವಿ ಸರ್ ನಾವು.
ಆ ಸರ್, ಏನೋ ಒಂದು ನಾ ಮಾಹಿತಿ ಕೇಳ್ಪಟ್ಟೆ ಸರ್, ಈಗ ನೀವು ಆ ಡೈರಿಯಲ್ಲಿ ಸೊ ನಿಮ್ಗೆ ಒಂದು ಸಹಾಯಧನ ಮೂ- ಐದು ರೂಪಾಯಿ ಬರ್ತಲ್ರಿ, ಐದು ರೂಪಾಯಿ ಅಧ್ಯಕ್ಷರಿಗೆ ಒಂದ್ ರೂಪಾಯಿ ಕೊಡ್ಬೇಕಂತಾರೆ ಸರ್, ಅದ್ರ ಬಗ್ಗೆ ಏನಾದ್ರು
ಹಾಂ ಸರ್. ಹ್ಮ್ ಇಲ್ಲ ಸರ್, ಕೊಡಲ್ಲ, ಸಾಧ್ಯ ಇಲ್ಲ ಸರ್, ಕೊಡಂಗಿಲ್ಲ.
ಕೆಲವೊಬ್ರು ನಮ್ಗೆ ಕ್ವಶನ್ ಮಾಡಿದ್ರು, ಇಲ್ಲ ಡೈರಿಲಿ ಬರೋ ಐದು ರೂಪಾಯಿ ಸಹಾಯಧನದಲ್ಲಿ ಅವ್ರಿಗೆ ದಿವಸ ಒಂದ್ ರೂಪಾಯಿ ಕೊಡ್ಬೇಕು, ಇವರಿಗೆ ನಾಲ್ಕು ಇಷ್ಟು ಕೊಡ್ತಾರೆ ಅಂತ ಹೇಳಿದ್ರು ಸರ್.
ಇಲ್ಲ, ಸಾಧ್ಯನೇ ಇಲ್ಲ ಸರ್. ಯಾರಿಗೆ ಕೊಡ್ಬೇಕದು? ಯಾವ್ದು ಯಾವ್ದ್ರ ಸಂಬಂಧ ಕೊಡ್ಬೇಕಂತ?
ಕೆಲವೊಬ್ರು ನಮ್ಗೆ ಕಾಮೆಂಟ್ಸ್ ಮಾಡಿದ್ರು ಸರ್ ಸರ್, ಅದಕ್ಕೆ ನೀವು ಡೈರೆಕ್ಟ್ ಓಪನ್ ಕೇಳೋಣ.
ಇಲ್ಲ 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 ಸರ್, ಸಾಧ್ಯನೇ ಇಲ್ಲ. ಅದು ಒಂದ್ ರೂಪಾಯಿ ಕೊಡೋದಕ್ಕೆ ಎದ್ರ ಸಂಬಂಧ ಕೊಡ್ಬೇಕು ನಾವು?
ಹೌದ್ರಿ ಹೌದ್ರಿ ಹೌದು.
ಡೈರಿಗೆ ಹಾಲೇ ತಗೊಂಡೋಗಿ ಹಾಕ್ತಿರ್ತೇವ ಅಂತ ಲಕ್ಷ ಲಕ್ಷ ರೂಪಾಯಿ ಹಾಲು ಹಾಕಿರ್ತಾವ ಅವ್ರ ಬಲ್ಲಿ.
ಹ್ಮ್ ಹೌದ್ರಿ ಹೌದು.
ತಿಂಗಳ ತನದ್ರು ಒಂದ್ ರೂಪಾಯಿದ ಬಡ್ಡಿ ಅಂತಿರಲ್ಲ, ಯಾವ್ದಂತ ಇರಲ್ಲ.
ಇರಲ್ಲ ಇಲ್ಲ.
ನಾ ಯಾವ ನಂಬಿಕೆ ಮೇಲೆ ಹಾಕಿರ್ತೇವೆ? ನಮ್ದು ಒಂದ್ ರೂಪಾಯಿ ತಿಂದ್ರೆ ಅಂತ ಹಾಕಿರ್ತೇವೆ ನಾವು.
ಹೌದಿಲ್ಲ ಇಲ್ರಿ, ನಮಗೆ ಸಾಧ್ಯನೇ ಇಲ್ರಿ.
ಸಾಧ್ಯ ಇಲ್ಲ ಸರ್, ಕೊಡಂಗಿಲ್ಲ ಅದು. ಮೂವತ್ತೊಂದು ರೂಪಾಯಿ ಸರ್ ರೇಟ್ ಐತ್ರಿ ಅಲ್ಲಿಗೆ ಅದು.
ಮೂವತ್ತೊಂದು ರೂಪಾಯಿ ಎವರೇಜ್ ರೇಟ್ ರೀ.
ಎವರೇಜ್ ರೇಟು ಮೂವತ್ತೊಂದು ರೂಪಾಯಿ ಐತ್ರಿ ಅದು.
ಹ್ಮ್
ಯಾಕಂದ್ರ ಸಹಾಯಧನ ಅಂತ ಅನ್ನೋದು ಗೌರ್ಮೆಂಟ್ ಬರ್ತದೆ ಅದು, ಇವ್ರಿಗೆ ಕೊಡಂತದ್ದು ಏನಿರಲ್ಲ ಅದು.
ಹೌದ್ರಿ, ಇವ್ರಿಗೆ ಕೊಡ್ತೀರಂದ್ರೆ ಮೂವತ್ತೊಂದು ರೂಪಾಯಿ ಪ್ಲಸ್ ಒಂದು ಐದು ರೂಪಾಯಿ, ಮೂವತ್ತಾರು ರೂಪಾಯಿ ಎವರೇಜ್ ಅಲ್ಲಿ ಮೂವತ್ತು ರೂಪಾಯಿ ಪರ್ ಲೀಟರ್ ಬೀಳುತ್ತೆ ಅನ್ನಂಗೆ ಆಯ್ತು ರೀ ಸರ್.
ಹೌದು, ಮೂವತ್ತಾರು ರೂಪಾಯಿ ಬರುತ್ತೆ. ಹೌದು ಹೌದ್ರ ಹೌದು.
ಈಗ ಇದು ಇದು ಸರ್, ಈಗ ಮೂವತ್ತೊಂದು ರೂಪಾಯಿ ಜರ್ಸಿ ಹಾಕಿದ್ರೆ ರೇಟ್ ಬೀಳುತ್ತೆ ಅಂತ ನೀವು ಹೇಳಿದ್ರಿ ಸರ್.
ಹಾಂ ಸರ್,
ಮುರ್ರಾ ಎಮ್ಮೆದು ಅದು ಅದು ಸಪ್ರೇಟ್ ಹಾಕಿದ್ರೆ ಅದಕ್ಕೆ ಎಷ್ಟು ಬರುತ್ತೆ ಸರ್ ರೇಟ್? ಅದು
ಅದೇನಾರ ಸಪ್ರೇಟ್ ನಾನು ಕಡೆ ಕೊಡಲ್ಲ ಸರ್, ಯುವಕರಾಗ ಸೇರಿಸ್ಕೊಡ್ತೀನಿ ನಾನು.
ಬೈ ಚಾನ್ಸ್ ಕಡೆಗೆ ಕೊಟ್ಟಿದ್ರೆ ರೇಟ್ ಏನು?
ಐವತ್ತು ರೂಪಾಯಿ ಲೀಟರ್ ಸರ್ ಅದು.
ಅಯ್ಯೋ, ಅಂದ್ರೆ ಸಪ್ರೇಟ್ ಆಗಿ ಕೊಟ್ಟಿದ್ದಾಗ ಐವತ್ತು ರೂಪಾಯಿ ಫ್ಯಾಟ್ ಸಿಕ್ಕಾಪಟ್ಟೆ ಬರ್ತೀರ ಅನ್ನಂಗೆ ಆಯ್ತು ಅದು.
ಹೌದ್ರ ಹೌದು, ಬರತ್ತಾರೆ, ಜಾಸ್ತಿ ಬರ್ತಾರೆ ಅದು. ಒಂಬತ್ತರ ತನಕ ಬರ್ತಾರೆ ಅದು. ಅಕಸ್ಮಾತ್ ಅದು ಡಿಪ್ಯಾಟು ಒಂಬತ್ತರ ತನಕ ಬರ್ತಾರೆ ಅದು.
ಒಂಬತ್ತು ಅಂದ್ರೆ ಅಂದ್ರೆ ಭಾಳ ಗಟ್ಟಿ ಇರುತ್ತೆ ಅನ್ನಂಗೆ ಆಯ್ತು.
ಇವು ಬರೀ ಒಂದ್ ಮೂರುವರೆ ನಾಲ್ಕು ಬರ್ತಾವ್ರಿ ಸರ್ ಇವು ದನಗಳು. ಇವು ಮೂರುವರೆ ನಾಲ್ಕು ಅಷ್ಟೇ ಇವು.
ಹಾಂ ಹಾಂ ಹ್ಮ್
ಆದ್ರೂ ಮಾತ್ರ ಎಂಟರಿಂದ ಒಂಬತ್ತರ ತನಕ ಬರ್ತಾರೆ ಅದು ಎಮ್ಮೆದು ಪ್ಯಾಟ್ ಇರ್ತಾರೆ ಅವ್ರು.
ಅಷ್ಟೊಂದು ಫ್ಯಾಟ್ ಇರುತ್ತೆ, ಹೆವಿ ಹೆವಿ ಫ್ಯಾಟ್ ಇರುತ್ತೆ. ನಮ್ ಲೋಕಲ್ ಎಮ್ಮೆಗೂ ಅಷ್ಟೇ ಇರುತ್ತೆ, ಇವಕ್ಕೂ ಅಷ್ಟೇ ಇರುತ್ತೆ.
ಹೌದು, ಯಾಕಂದ್ರೆ ಕ- ಕಮ್ಮಿ ಹಿಂಡ್ತಾವಲ್ರಿ ಸರ್ ಅವು. ಕಮ್ಮಿ ಹಿಂಡದ್ರಿಂದ ಫ್ಯಾಟ್ ಒಂದೇ ಬರುತ್ತೆ ಅದು.
ಇದು ಏನ್ರಿ ಸಣ್ಣ ಆಕಳ ಐತಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದು ಮೊನ್ನೆ ತಂದು ಸರ್, ಈಗ ತಂದು ಈಗ ಒಂದು ಹದಿನೈದು ಇಪ್ಪತ್ತು ದಿವಸ ಆಗೈತ್ರಿ ಈಗ ಅಷ್ಟೇ.
ನಾವು ಬಂದ್ ಒಂದ್ ಸತಿ ಹೋದ ಅಂತಂದ್ರೆ ಅಣ್ಣ, ಇದ್ರದ್ದು ಏನ್ ಸರ್ ವಿಶೇಷತೆ ಇದು?
ಬಂದು ಹೋದ್ಮೇಲೆ ತಂದಿನ್ರಿ ಈಗ. ಇದ್ರದ್ದು ವಿಶೇಷ ಏನಂತ ಏನಿಲ್ಲ ಸರ್ ಇದು. ಯಾಕಂದ್ರೆ ಸ್ವಲ್ಪ ಇದು ಎಚ್ ಎಫ್ ಮಿಕ್ಸ್ ಐತ್ರಿ ಅದು, ಜೆರ್ಸಿ ಎಚ್ ಎಫ್ ಮಿಕ್ಸ್ ಐತೆ.
ಇದು ಆಲ್ ಬ್ಲಾಕ್ ಕರ್ಗಿದ್ರೆ ಆಲ್ ಬ್ಲಾಕ್ ಇದು
ಆಲ್ ಬ್ಲಾಕ್ ಅಂತ ಬರ್ತಾರೆ ಇದು. ಆಲ್ ಇದು all black sir, all black ಅಂತ ಬರುತ್ತಲ್ಲ. ಯಾಕಂತ ಕೇಳಿ ಎಚ್ ಎಫ್ ಜೆರ್ಸಿ ಎರಡು ಮಿಕ್ಸ್ ಆಯ್ತಂದ್ರೆ ಆಲ್ ಬ್ಲಾಕ್ ಆಗ್ತಾರೆ ಅದು.
ಮಿಕ್ಸ್ ಮಿಕ್ಸ್ ಆದ್ರೆ ಆಲ್ ಬ್ಲಾಕ್
ಆಲ್ ಬ್ಲಾಕ್ ಬರ್ತಾರೆ, ಯಾಕಂದ್ರೆ ಇದ್ರದ್ದು ಡಿಗ್ರಿ ಚಲೋ ಬರ್ತಾರೆ ಇದು.
ಇದು.
ಹ್ಮ್ ಯಾ ಇದಕ್ಕೊಂದು ಐವತ್ಮೂರು ಕೊಟ್ಟೆ ಸರ್ ಇದಕ್ಕೆ.
ಇದಕ್ಕೆ ಏನ್ ಸರ್ ಏನ್ ರೇಟ್ ಕೊಟ್ರಿ ಇದಕ್ಕೆ? ಐವತ್ತು ಹ್ಮ್ ಐವತ್ಮೂರು ಸಾವಿರ ಬರ್ತದೆ.
ಮೂರು. ಹಾ, ಇಲ್ಲ ಸರ್, ಬಂದ್ ಸರ್ ಬರುತ್ತೆ.
ಮೊನ್ನೆ ಐವತ್ಮೂರು ಬರಲ್ಲ ಅಂತ ಹೇಳಿದ್ರ.
ಯಾಕಂದ್ರೆ ಇದು ಈದಿರ ಯಾಕಲ್ಲ ಸರ್ ಅದು.
ಹಾ
ಇದೊಂದು ತಿಂಗಳು ಒಂದೂವರೆ ತಿಂಗಳು ಆಗೈತ್ರಿ ಈಗ.
ಓಹೋ, ಬಕಾರ
ಯಾಕ ಕರ ಇಲ್ಲ ಸರ್, ಗಂಟು ಕರ ಅವರೇ ಕೊಟ್ಟು ಬಿಟ್ಟಿದ್ರಂತ ಇಲ್ಲ, ಅವರೇ ಕೊಟ್ಬಿಟ್ರಿ ಇಲ್ಲ ಅಂತ ಹೇಳಿದ್ರ ಅವರು.
ಗಂಡ ಕರನ ಅವರೇ ಕೊಟ್ಬಿಡ್ರಿ. ಹಾ ಹಾ ಐವತ್ಮೂರು ಸಾವಿರ. ಇದು ಏನ್ ಸರ್ ಎವರೇಜ್ ಹಾಲ್ ರೇಟ್ ಇದು?
ಹಿಂಡತ್ ಸರ್, ಸಂಜೆ ಮಾಡಿ ಏಳು ಹಿಂಡತ್ತೆ, ಮುಂಜಾನೆ ಎಂಟು ಹಿಂಡತ್ತೆ ರೇಟು.
ಇದು ಸಂಜೆ ಮೇಲೆ ಏಳು ಅಂದ್ರೆ ಈಗ ಒಂದು ಏಳು ತಿಂಗಳಾದ್ಮೇಲೆ ಎವರೇಜ್ ಎಷ್ಟು ಕೊಡ್ಬೋದ್ರಿ ಇದು?
ಹ್ಮ್ ಈಗ ಸರ್ ಈಗ ಏಳು ಎಂಟು ಹಿಂಡಕ್ ಅಂತ ನೋಡ್ರಿ ಸರ್. ಏನಿಲ್ಲ ಅಂದ್ರೆ ಈಗ ಈಗ ಒಂದೂವರೆ ತಿಂಗಳು ಆಗೈತ್ರಿ ಅದು ಇದು ಆಲ್ರೆಡಿ.
ಹ್ಮ್ ಹ್ಮ್
ಈಗ ಏಳು ಎಂಟು ಹಿಂಡಕ್ ಅಂತ ಈಗ ಆಕಳ ತಂದಿರೋದು ಸಣ್ಣದೈತೆ, ನಾವು ಕೊಟ್ಟಿರೋ ರೊಕ್ಕನ ಎಷ್ಟೈತ್ರಿ ಅದು.
ಹ್ಮ್ ಹ್ಮ್
ಯಾಕಂದ್ರ ಇದು ಈ ಕಟ್ಟಿದ ಮ್ಯಾಗಾದ್ರೆ ಇನ್ನೊಂದು ಏಳು ಎಂಟು ತಿಂಗಳ ತನಕ ಹಿಂಡತ್ರಿ ಈಗ.
ಏಳೆಂಟು ತಿಂಗಳ ತನ ಅಂದ್ರೆ
ನಾ ತುಂಬಿಸ್ ನಿನ್ ಮ್ಯಾಗ ಇನ್ನೇನು ಇಲ್ಲಿ ಬಂದ್ರ ನಿನ್ನೆ ಇಲ್ಲಿ ಬಂದಿಲ್ಲ.
ಇದು ಬಂದಿಲ್ರಿ ಇನ್ನ? ಬಂದ ತಕ್ಷಣ ಏನ್ ಮಾಡ್ಬೇಕ್ರಿ?
ಹಾ,
ಸೊ ಚೆನ್ನಾಗೈತೆ. ಅಂದ್ರೆ ಮೇವ್ ಒಂದ್ಸೂರು ಇದು ಸ್ವಲ್ಪ ಮಾಡಿ
ಏನು ವೇಸ್ಟ್ ಆಗಲ್ಲ ಸರ್ ಅದು,
ಒಟ್ಟ ಮೇವ್ ವೇಸ್ಟ್ ಆಗಲ್ಲ ಇದಕ್ಕ.
ವೇಸ್ಟ್ ಆಗ ಸಾಧ್ಯನೇ ಇಲ್ಲ ಸರ್ ಅದು.
ನೋಡಿ ಫ್ರೆಂಡ್ಸ್, ಏನು ವೇಸ್ಟ್ ಮಾಡೇ ಇಲ್ಲ, ಎಲ್ಲ ಕಲಾಸ್ ಗೂಚಿ ಬುಕ್ಡಿ ಮಾಡಿ ಬಿಟ್ಟಾವ, ತಿಂದು ತೇಗ್ ಬಿಟ್ಟಾವ ಎಲ್ಲ, ಏನೊಂದು ಚೂರು ಬಿಟ್ಟಿಲ್ಲ, ಸೀದಾ ಎಲ್ಲ ತಿನ್ನೋದನ್ನೇ ಬಾಕಿ ಅವಕ್ಕೆ.
<laughs> ಈ ಸದ್ ಇನ್ನ ಇನ್ನು ಹುಲ್ಲು ಹಾಕ್ತೇವೆ ಸರ್ ಈಗ.
ಹ್ಮ್ ಕಲಾಸ್ ಏನೊಂದ್ ಚೂರು ಉಳಿಸಿಲ್ಲ ಅವು. ಈಗ
ಯಾಕಂದ್ರ ಎರಡೆರಡು ಪುಟ್ಟಿ ಹಸಿಮೇವ್ ಹಾಕ್ತಿವಿ ಈಗ, ನಾವು ಮೆಕ್ಕೆಜೋಳ ಹಾಕ್ತಿವಿ.
ಹ್ಮ್ ಹ್ಮ್
ಎರಡೆರಡು ಪುಟ್ಟಿ ಮೆಕ್ಕೆಜೋಳ ತಿಂದ್ಮ್ಯಾಗ ಈಗ ಹುಲ್ಲು ಹಾಕ್ತಿವ್ರಿ ಈಗ.
ನೋಡಿ ಫ್ರೆಂಡ್ಸ್, ಇದು ಮಾಡಿದ್ರಲ್ಲ ಇನ್ಸೂರೆನ್ಸ್, ಇದರ ನಂಬರ್ ಇದು eight nine one six two five.
ಇದು ಸ್ಕ್ಯಾನ್, ಹಿಂಗ ಸ್ಕ್ಯಾನ್ ಮಾಡಿದ್ರೆ ಇದ್ರ ಒಂದು ಟೋಕನ್ ಹೆಸರು ಬರುತ್ತೆ. ಸೊ ಇದು ಸ್ಕ್ಯಾನ್ ಮಾಡಿದ್ರೆ ಸೊ ಇದ್ರ ಹೆಸರು, ಅದಾದ್ಮೇಲೆ ಇದು ಇಯರ್ಸ್ ಹಾಕಿದ್ರೆ ಎಲ್ಲ ಟೋ ಸ್ಕ್ಯಾನ್ ಅಲ್ಲಿ ಬರುತ್ತೆ. ಇದು ಸುಮ್ನೆ ಇದನ್ನ ಆಟ ಚಾರ್ಕ್ ಆಗ್ಲಿ ಕಾಟ ಚಾರ್ಕ್ ಆಗ್ಲಿ ಇದನ್ನ ಹಾಕಿರಲ್ಲ. ಸೊ ಇದು ಸ್ಕ್ಯಾನ್ ಮಾಡಿದ್ರೆ ಎಲ್ಲ ಟೋಟಲ್ ಡೀಟೇಲ್ಸ್ ತೋರಿಸ್ತೈತಿ ಆಕಳದ್ದು. ಸರ್ ಇದು ಇದೆ ಸರ್, ಇದೆ ಹೆಂಗ್ ಇದ್ರ ವಿಶೇಷತೆ?
ಅದು ಸಜ್ಜಲ್ ಮಾಡಕ ಸರ್, ಇನ್ನ ಈಗ ಎರಡ್ ಸೂಲಿಂದ ಐತ್ರಿ ಅದು.
ಇದು
ಹಾ, ಯಾಕಂದ್ರೆ ಗಬ್ಬರಾಗ ತಗೊಂಬಂದ್ರೆ ಅದು ಐವತ್ ಸಾವಿರ ಕೊಟ್ಟಿನ್ರಿ ಅದಕ್ಕ.
ಇದು ಬಹಳ ಐವತ್ತು ಸಾವಿರ ರೀ ಒಂದ್ ಲೆಕ್ಕ ತಂದ್ರೆ ಸರ್ ಐವತ್ತು ಸಾವಿರ ಅಂದ್ರೆ ಜನ ಬಾಳ
ಐವತ್ ಸಾವಿರ ಸರ್, ಹೌದು. ಎಲ್ಲ ಯಾಕಂದ್ರೆ ಆ ಕಡೆದೊಂದು ರೇಟ್ ಜಾಸ್ತಿ ಆಗೈತ್ರಿ, ಇದೊಂದು ರೇಟ್ ಜಾಸ್ತಿ ಆಗೈತ್ರಿ.
ಅದಕ್ಕೆ ಸಿಕ್ಕಾಪಟ್ಟೆ ಆಗೈತಿ.
ಹೌದ್ರಿ, ಅದೇ ಅದೊಂದು ತೊಂಬತ್ ಸಾವಿರ ಐತಿ ಸರ್ ಅದು.
ಇದು ಇದು ಹೆಂಗ ಐತಲ್ರ ಲಾಸ್ಟ್ ಇದು ತೊಂಬತ್ತು ಸಾವಿರ.
ಹಾ ಸರ್, ಹೌದು.
ಆದ್ರೆ ಯಾವ್ದು ಮಾರ್ಕೆಟ್ ಐತಲ್ಲ ಸರ್, ನೀವು ಹೆಸರು ನೆನಪಿಲ್ಲ ಅದೇ ಮಾರ್ಕೆಟ್
ಅದ್ ಮೂ ಇದಕ್ ಮೂಡ್ಲಿಗೆ ಒಂದ್ಸಲ ಒಂದ್ ಮೂಡ್ಲಿಗೆ ತಂದೇವ್ರಿ, ಚಿನ್ನೂರಿಂದ ತಗೊಂಬಂದೇವ್ರಿ.
ಮೂಡ್ಲಿಗೆ.
ಮತ್ತೆ
ಈಗ ಸ- ಅತಿ ನಮ್ಮ ರೈತರು ಕೇಳ್ತಾರೆ ಸರ್, ಅಂದ್ರೆ ಸಸ್ತದಲ್ಲಿ ಸಿಗೋ ಮಾರ್ಕೆಟಿಂಗ್ ಯಾವ್ದಂತ?
ಸಸ್ತದಲ್ಲಿ ಸಿಗಂತದ್ ಯಾವ್ದಿಲ್ಲ ಸರ್. ಯಾಕಂದ್ರೆ ದನಗಳ ಮೇಲೆ ಸ್ವಲ್ಪ ಬಾಡಿ ಗ್ರೋತ್ ಮೇಲೆ ರೇಟ್ ಇರುತ್ತೆ ಅದು. ಎಲ್ಲಿ ಹೋದ್ರು ಸಸ್ತ ಅನ್ನೋದು ಯಾವ್ದಿಲ್ಲ. ಯಾಕಂದ್ರೆ ಅಲ್ಲಿ ರೇಟ್ ಒಂದ್ ಹಂಗೆ ಐತಲ್ಲ.
ಹೌದ್ರಿ.
ಯಾಕಂದ್ರೆ ಸುಮ್ ಜನಗಳು ಇನ್ನೊಬ್ರ ಬಲ್ಲಿ ಯಾಕೆ ಹೋಗಪ್ಪ ಅನ್ನೋ ಲೆಕ್ಕಕ್ಕೋಸ್ಕರ ಎರಡೆರಡು ದನಗಳು ಸಾಕೊಂಡ್ಬಿಡ್ಬೇಕು ಅನ್ನೋರು ಬಹಳ ಮಂದಿ ಅದಾರ.
ಸುಮ್ನೆ ಮನೇಲಿ ಯಾರು ಸಾಯ್ಬಿಡೋಣಪ್ಪ,
ಮನ್ಯಾಗ ಹೆಣ್ಮಕ್ಳಪ್ಪ ಸುಮ್ಮನೆ ಡೈಲಿ ಒಂದು ಅವ್ರು ಎವರೇಜ್ ಕೂಲಿ ಲೆಕ್ಕಕ್ಕೆ ಇರ್ಲಿ ಅಂತ ಹೇಳಿ ಎರಡ್ ಎರಡನ್ನ ಸಾಕ್ಬೇಕನ್ನೋ ಲೆಕ್ಕದಾಗ ಬಹಳ ಮಂದಿ ಆಗ್ಯಾರ ಈಗ. ಹಂಗಾಗಿ ದನಗಳ ರೇಟ್ ಕಮ್ಮಿ ಇಲ್ಲ ಸರ್ ಈಗ.
ಹೆವಿ ಹೆವಿಯಾಗಿ ಜಾಸ್ತಿನೇ ಆಗ್ಬಿಟ್ಟೈತೆ.
ಎಲ್ಲಿ ಹೋದ್ರು ನಮ್ಮ ದನಗಳು ಬಾಡಿ ಗ್ರೋತ್ ಮ್ಯಾಗ ಚಲೋ ಸ್ವಲ್ಪ ಚಲೋ ಇದ್ದಪ್ಪ, ಉದ್ದ ಎತ್ತರ ಹಾಲ್ನ್ಯಾಗ ಇಳುವರಿ ಚಲೋ ಕೊಡ್ತು ಅಂದ್ರೆ ಸ್ವಲ್ಪ ರೇಟ್ ಜಾಸ್ತಿ ಇರ್ತಾವ.
ಹ್ಮ್ ಹ್ಮ್
ಸ್ವಲ್ಪ ನಮ್ಗೆ ಏನಾರ ಮಿಕ್ಸ್ ಬೀಡ್ ಇದ್ವು ಅಂದ್ರೆ ಸ್ವಲ್ಪ ರೇಟ್ ಕಡಿಮೆ ಇರ್ತಾವ.
ಸ್ವಲ್ಪ ಕಡಿಮೆ ಬರ್ತಾವ ಅದು. ಅಂದ್ರೆ ಈಗ ಅದಕ್ಕೆ ಎಷ್ಟು ತೊಂಬತ್ತೆರಡು ಸರ್?
ಹಾ ಸರ್, ಹೌದು.
ತೊಂಬತ್ತು ಪರವಾಗಿಲ್ಲ ಸರ್. ಅದು ಈಗ ಹಿಂಡತ್ತೇನ್ರಿ ಅದು
ಹಿಂಡತ್ ಸರ್. ಅದನ್ನು ಐದ್ ತಿಂಗಳು ಗೊಬ್ಬ ಐತಿ ನೋಡ್ರಿ ಈಗ. ಈಗ ಐದ್ ತಿಂಗಳು ಗೊಬ್ಬ ಐತಿ, ಐದ್ ಲೀಟರ್ ಹಾಲು ಹಿಂಡತ್ರಿ ಅದು.
ಗಬ್ಬಿದ್ರ?
ಈಗ ಐದ್ ತಿಂಗಳು ಐತಿ ನೋಡ್ರಿ ಈಗ. ಬೇಕಾದ್ರೆ ಡಾಕ್ಟರ್ ಕೈಯಿಂದ ಬೇಕಾದ್ರೆ ಚೆಕ್ ಮಾಡಿಸ್ಬೋದು ಅದನ್ನ.
ಅಂದ್ರೆ ಈಗ ಮಾರ್ನಿಂಗ್ ಇದೆ ಸಂಜೆಗೆ ಇದು?
ಹಾ, ಚೇಂಜ್ ಮಾಡಿ ಚೇಂಜ್ ಮಾಡಿ ನಾಲ್ಕು ಲೀಟರ್ ಹಿಂಡತ್ರ.
ಹಾ, ಐದು ಫಿಕ್ಸ್.
ಮುಂಜಾನೆ ಮಾತ್ರ ಐದ್ ಲೀಟರ್ ಫಿಕ್ಸ್ ಹಿಂಡತ್ತ. ಹೌದು.
ಅಂದ್ರೆ ಇದು ಈಗ ಒಂದು ಎರಡು ತಿಂಗಳಿಗೆ ನೀವು ಎರಡ್ ಮೂರ್ ತಿಂಗಳು ಸೆಮಿನಾರ್ ಹಾಕ್ತೀರಿ.
ಹೌದು ಹೌದು.
ಅದೇ ಒಂದ್ ಮೂರ್ ತಿಂಗಳ, ಒಂದ್ ಐದ್ ತಿಂಗಳು, ಐದು ಆರು ಏಳು ಎಂಟು ತಿಂಗಳು, ಎಂಟು ತಿಂಗಳು ಆದ್ರೆ ಮತ್ತೆ ಎಂಟು.
ಹಾ, ಇನ್ನ ಹಿಂಡತ್ರಿ ಏಳು, ಇನ್ನ ಎರಡು ತಿಂಗಳು ಮಾಡಿ ಸ್ಟಾರ್ಟ್ ಮಾಡ್ತೀನಿ ನಾನು ಅದನ್ನ.
ಅದನ್ನ ಈಗ ನಿಖರವಾಗಿ ಚೆನ್ನಾಗಿ ಒಂದು ಎವರೇಜ್ ಅಲ್ಲಿ ಹಾಲು ಕೊಡ್ತಕ್ಕಂತ ಅದನ್ನ ಅದೊಂದೇ ಸರ್.
ಹ್ಮ್ ಹಾ ಸರ್, ಹೌದು. ಅದೊಂದು ಕೊಡ್ತಾರೆ, ಅದನ್ನು ಚಲೋ ಕೊಡುತ್ತೆ.
ಅದ ಅದೊಂದು ಒಂದು
ಈಗ ಯಾಕಂದ್ರೆ ಗೊಬ್ಬರ ಇರೋದ್ರಿಂದ ಸ್ವಲ್ಪ ಡೌನ್ ಮಾಡಿದ್ರ ಅದು.
ಅದೊಂದ್ರೆ ಇದೊಂದು ಮತ್ತಿದು
ಹತ್ತು ಲೀಟರ್ ಹಿಂಡತ್ರಿ ಇದು. ಯಾಕಂದ್ರೆ ಎಂಟು ಒಂಬತ್ತು ಹಿಂಡ ಐತ್ರಿ ಅದು.
ಹ್ಮ್
ಇದಕ್ಕನ ಎರಡು ತಿಂಗಳು ಎರಡು ತಿಂಗಳು ಐತ್ರಿ ಸೆಮೆನ್ ಕೊಡಿಸಿ ಈಗ.
ಇದಕ್ರಿ
ಇದಕ್ಕಿನ್ನ ಕೊಡಿಸಲ್ರಿ ಈಗ. ಏಳು ಎಂಟು ಹಿಂಡಾಕೈತ್ರಿ ಅದು.
ಟೋಟಲ್ ಈಗ ಎಷ್ಟು ಹಾಕ್ತೀರಿ ಮುಂಜಾನೆ ಸಂಜೆ ಏನ್ ಹಾಕ್ತಿದ್ರಿ?
ಈಗ ಅರವತ್ತು ಲೀಟರ್ ಹೊಂಟವ್ರಿ ಈಗ.
ಈಗ ಇಷ್ಟು ಆದ್ರೂ ಅರವತ್ತು ಲೀಟರ್ ನೆಕ್ಸ್ಟ್ ಕಡಿಮೆ ಆದ್ರು
ಅರವತ್ತು ಲೀಟರ್ ಹೊಂಟವ್ರಿ ಈಗ. ಕಡಿಮೆ ಆಗವ್ರಿ ಈಗ. ಕಡಿಮೆ ಅಂದ್ರೆ ಎಲ್ಲ ಕಟ್ಟವ್ರ ಕಟ್ಲಾರ್ದ ಯಾವ ಎಲ್ಲ ಕಟ್ಟಿದೇವ್ರಿ ಈಗ. ಈಗ ಫಸ್ಟ್ ಕರ ಹಾಕಿದಂತ ಯಾವ ಇಲ್ಲ.
ಹಾ ಯಾಕೆ ಯಾವಿಲ್ಲ
ಫ್ಯಾನ್ ಹಾಕಂತೇಳ್ರಿ ಸರ್, ಕುದಿ ಕುಚ್ಚಕೊಂತ ಫ್ಯಾನ್ ಇದ್ರಾಗ
ಹಾಕಿ ಹಾಕಿ ನೋಡ ಫ್ಯಾನ್ ಕೂಡ ಮಾಡ್ಬಿಟ್ರೆ ಎಲ್ಲ ಟೋಟಲ್ ಎಲ್ಲ ದನಗಳು ಹಾಕ್ಬೇಕಂತ ಹೇಳಿ ಇಲ್ಲಿ
ಬರ್ತಾರೆ ಸರ್. ಯಾಕಂದ್ರೆ ಈಗ ನೋಡಿ ದಗೆ ಹಂಗೈತಿ ಈಗ ಇದು ಗಾಳಿ ಬಿಸಿಲಿಗೆ
ಹ್ಮ್ ಹ್ಮ್ ಎರಡು ಫ್ಯಾನ್ ಹಾಕಿದಾರೆ.
ಅಂತ
ಸೊ ಒಳ್ಳೆ ಸಿಸ್ಟಮೆಟಿಕ್ ಐತೆ. ಸೊ ಮಚ್ಚ ಕೂಡ ಇದೆ. ಈಗ ಅಂದ್ರೆ ಎಲ್ಲ ಎಲ್ಲದಕ್ಕೆ ಇನ್ಸೂರೆನ್ಸ್ ಸರ್. ಇವಕ್ಕೆ ಇವಕ್ಕೆ ಇನ್ಸೂರೆನ್ಸ್
ಮಾಡ್ ಮಾಡಿಸ್ಬೇಕ್ರಿ ಕರುಗಳಿಗೆ ಅದೇ ಮಾಡಿಸ್ಬೇಕ್ರಿ ನೆಕ್ಸ್ಟ್ ಈಗ.
ಇದು ಎಷ್ಟು ತಿಂಗಳು ಐತ್ರಿ ಇದು?
ಈಗ ಮೂರ್ ತಿಂಗಳದ ಐತ್ರಿ ಸರ್ ಅದು.
ಹದಿಮೂರು ತಿಂಗಳ ಅಂದ್ರೆ ಆಯ್ತು, ಇನ್ನೊಂದ್ ವರ್ಷ ಬರ್ತೀರಿ ಇದು ಕಟ್ಟೋದಕ್ಕೆ.
ಹೌದ್ರಿ ಹೌದು. ಬೈ ಸೆಮೆನ್ ಹಾಕ್ಸ್ಬೇಕ್ರಿ ಡಾಕ್ಟರ್ ಬಂದ್ರ ಅವ್ರು ಅಂದ್ರ ಈಗ ಹಾಕ್ಸ್ಬಿಡ್ರಿ ಇದಕ್ಕನ ಬಾ ಏನ್ ಆಗಲ್ಲ ಅಂತಂದ್ರ.
<laughs>
ಯಾಕಂದ್ರೆ ಒಂಬತ್ ತಿಂಗಳಿಗೆಲ್ಲ ಹಾಕ್ಸ್ಬೇಕ್ರಿ ಅವಕ್ಕ.
ಅದೇ
ಒಂಬತ್ ತಿಂಗಳಿಗೆ ಕಟ್ಟಿಸ್ಬೇಕ್ರಿ ಸರ್. ಯಾಕಂದ್ರೆ ಕರೆ ಬಾಡಿ ಗ್ರೋತ್ ಮೇಲೆ ಕರೆಕ್ಟ್ ಆಗಿ ಲೆವೆಲ್ಗೆ ಬಂದು ಅಂದ್ರೆ ಅವ್ ಕಟ್ಸ ಹಾಕ್ಸಬೇಕ್ರಿ ಅವ್ ಸೆಮೆನ್ ಅವಕ್ಕ.
ಅಣ್ಣ ಇವು ಹಾಕ್ಸ್ಲೇಬೇಕನ್ರಿ.
ಈಗ ಹಾಕ್ಸ್ಬೇಕ್ರಿ ಈಗ ಅದನ್ನ.
ಮತ್ತೆ ಇದೆಲ್ಲ ನಮ್ ಜವರಿ ಎಮ್ಮೆಗೆಲ್ಲ ಮೂರು ವರ್ಷ ಬಿಟ್ಟು ಮಾಡ.
ಅವು ಇನ್ನೊಂದೇನಂದ್ರ ಹಾಲ್ ಬಿಡಲ್ಲ.
ಹಾ ಹಾ
ಹಿಂಡದಾಗ ಒಂದೊಂದ್ ಲೀಟರ್ ಎರಡ್ ಲೀಟರ್ ಹಾಲ್ ಇಡ್ತಾವ್ರ ಅವು.
ಹೌದು ಹೌದು.
ಮನಿಗೆ ಅಂತ ಹೇಳಿ ಹಿಂಡ್ ಬಿಡ್ತಾರ, ಚಪ್ಪರ್ ಹಿಂಡದಾಗ ಇಲ್ಲಿಂದ ಬರ್ತಾ ಹಾಲ್ ಬರಲ್ಲ.
ಖಾರ ಸೇವ್ ಬಿಡ್ತಾರೆ ಈಗ.
ಈಗ ನೋಡಿ ಸದ್ಯದ ಒಂಬತ್ತು ತಿಂಗಳದ ಐತೆ ಅಂತ ಯಾರು ನಂಬಲ್ಲ ಕಾರಣ ಅದನ್ನ.
ನಂಬಲ್ರಿ ನಂಬಲ್ ನಂಬಲ್ರಿ ನಂಬಲ್ರಿ.
ಹಾ
ಅದೇನೋ ಸುಮ್ಮನೆ ಒಂದು ನಾಲ್ಕು ದಿನ ಐದು ದಿನ ಐತೆ ನಮ್ಮ ಅನ್ನೋ ಥರ ಕಾಣುತ್ತೆ.
ಹಾ
ಪರವಾಗಿಲ್ಲ. ಈಗ ಸರ್, ಈಗ ಒಂದು ಆಕಳ ನೋಡಿದ ತಕ್ಷಣ ನಾವು ಮಾರ್ಕೆಟ್ ಅಲ್ಲಿ ಚಾಯ್ಸ್ ಮಾಡ್ಕೊಂಡು ಈ ತರ ಆ, ಹಾಲು ಇದು ಕೆಸರಿದ್ರೆ ತಗೋಬೇಕಂತಾರ ಸರ್, ಕರೆ ಅವಲ್ಲ?
ಸರ್ ಇನ್ನೊಂದೇನಂದ್ರ ಸರ್ ಸರ್ ಬಾ ಸರ್ ಸರ್ ಆಕಳು ಕೆಚ್ಚಲ ಇರ್ಬೇಕು.
ಈ ತರ ಕೆಸರಿದ್ರೆ ತಗೋಬೇಕಂತ ಹೇಳ್ತಾರಲ್ರಿ ಆಕಳಿಗೆ.
ಇನ್ನೊಂದೇನಂದ್ರ ನರಗಳು ಇರುತ್ತಲ್ಲ ಸರ್, ಅದಕ್ಕೆ ಇದು ಕೆಚ್ಚಲ್ ನರಗಳು ಇವು.
ಹಾ ಹಾ
ಈ ನರ ಇರ್ಬೇಕು ಸರ್. ಹಿಂಗ ಹಿಂಗಂದಾಗ ಬೇಸದ ಅರ್ಧ ಇಂಚು ಹೋಗ್ಬೇಕ್ರಿ ಇದು.
ಇದು ಇದು ಹಾಲಿನ ಏನ್ರಿ ಇದು?
ಇದು ಹಾಲಿನ ನರ ಸರ್ ಇದು. ಇಲ್ಲಿಂದ ಇಲ್ಲಿ ತನಕ ಬಂದೈತಲ್ಲ ಸರ್ ಇದು.
ಓಹೋ,
ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನರಗಳು ಐತಲ್ಲ ಇದು. ಈ ತರ ಕೆಚ್ಚಲು ಮುಚ್ಚಿ ಮುಟ್ಬಿಡುತ್ತೆ, ಜಾಸ್ತಿ ಹಾಲು ತೋರಿಸ್ಬಿಡ್ತದ ಅದು.
ರೈಟ್ ರೈಟ್ ರೈಟ್. ಹಾಂ ಹ್ಞೂ
ಈ ನರಗಳು ಅದಾವಲ್ರಿ ಇವು. ಈ ನರಗಳೆಲ್ಲ ಕೆಚ್ಚಲ್ ಮ್ಯಾಗ ಈ ನರಗಳು ಇರ್ಬೇಕು.
ಹ್ಞೂ ಹ್ಞೂ
ಇದು ಹಾಲಿನ ನರ ಸರ್ ಇದು. ನಾವು ಅಕಸ್ಮಾತ್ ಯಾವುದೇ ಆಕಳಕ್ಕೆ ಸೆಲೆಕ್ಟ್ ಮಾಡ್ಬೇಕಂದ್ರ ಇಲ್ಲಿ ಮತ್ತೆ ಇದಾವಲ್ಲ ಇವು.
ಇದು ಕನ್ಫರ್ಮ್ ಏನ್ರಿ? ಹ್ಞೂ
ಹಿಂಗಂದಾಗ ಬೇಸ್ ಒಂದ್ ಅರ್ಧ ಇಂಚ್ ಒಂದ್ ಇಂಚು ಒಂದ್ ಇಂಚು ಹೋಗ್ತಾರೆ ನಮ್ದು.
ಒಂದು ಇಂಚ್ ರೀ.
ಇವ್ ಈಗ ಇಷ್ಟಂದ್ರೆ ಯಾಕಂದ್ರೆ ಹಾಲು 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 ಸರ್ ಅದು.
ಹ್ಞೂ ರೀ.
ಹಿಂಗನ್ನ ನಾವ್ ಯಾಕಂದ್ರ ನರಗಳು ಹೆಚ್ಚಾಗಿದ್ದು ಅಂದ್ರೆ ಹಾಲು ಇಳುವರಿ ಜಾಸ್ತಿ ಇರುತ್ತೆ ಅದು.
ಹೊಟ್ಟಿ ನರ ಇದ್ದಿದ್ದನ್ನೇ ಚಾಯ್ಸ್ ಮಾಡ್ಕೋಬೇಕು.
ನರ ಇರ್ಬೇಕು ಸರ್ ಹೆಚ್ಚಾಗಿ ಹೇಳ್ಬೇಕಂದ್ರ ಅದು.
ಇದಕ್ಕೆ ಹೆಚ್ಚು ಏನು ಸಂಬಂಧ ಇಲ್ರಿ ಅದು.
ಕೆಚ್ಚಲ ಇರ್ಬೇಕು ಸರ್. ಕಚ್ಚಲ ಯಾಕೆ ಇರ್ಬೇಕಂದ್ರ ಕೆಚ್ಚಲ ಹೆಂಗೈತ್ರಿ ಈಗ ಟೈಟ್ ಕೆಚ್ಚಲ ಇರ್ಬೇಕ್ರಿ ಈಗ.
ಹ್ಞೂ ರೀ. ಹ್ಞೂ ಹ್ಞೂ
ಈಗ ಮೊಣಕಾಲಿಂದ ಮ್ಯಾಗ ಇರ್ಬೇಕ್ರಿ ಏನಿದ್ರೆ ಕೆಚ್ಚಲ ಇದು.
ಹ್ಞೂ ಹ್ಞೂ
ಮೊಣಕಾಲ್ಕಿಂತ ಕೆಳಗಿರೋ ಒಂದೊಂದ್ ಏನ್ ಮಾಡ್ತಾವ ಬಡ್ದಾಡ್ತಿರ್ತಾವು.
ಹೌದ್ರಿ ಹೌದು ರೈಟ್ ರೀ
ಅಂತ ಆಕಳ ತಗೊಳ್ಳೇಬಾರ್ದು ಸರ್ ಅದು.
ಅದೇನಾಗುತ್ತೆ ರೀ?
ಕೆಚ್ಚಲು ಒಂದೇಟಿಗೆ ಬರುತ್ತೆ, ಕೆಚ್ಚಲು ಮೇಂಟೈನ್ ಮಾಡಕ್ಕಾಗಲ್ಲ ಸರ್.
ಓ, ಕೆಚ್ಚಲು ಬಾವು ಜಾಸ್ತಿ ಬಂದ್ಬಿಡುತ್ತೆ.
ಯಾಕಂದ್ರ ಅವು ಯಾಕಂದ್ರ ಜಾಸ್ತಿ ಕಣ್ಗಳು ದೃಷ್ಟಿ ಬಾಳ ಬಿದ್ದು ಬಿಡ್ತಾರೆ ಜಲ್ದಿ ಅದು.
ಜನರ ದೃಷ್ಟಿ ಬಿದ್ದ ಇದಾಗ್ಬಿಡುತ್ತೆ.
ಕೆಚ್ಚಲ ಹೋಗೇ ಬಿಡ್ತಾವ್ರ. ಕೆಚ್ಚಲ ಇದ್ರು ಬರನ್ ಬರಲ್ಲ ಸರ್ ಅಷ್ಟೊಂದು ಕೆಚ್ಚಲ ಇದ್ದಷ್ಟು ಹಾಲು ಇಳುವರಿ ಕಡಿಮೆ ಇರ್ತಾರೆ ಅಷ್ಟೊಂದಿರಲ್ಲ
ಹ್ಞೂ ರೀ. ಅದು ಕೆಚ್ಚಲ ಬಂದ್ರೆ ಇದು ಈರುಳ್ಳಿ ಕಡಿಮೆ ಮಾಡ್ತೇನೆ ಅದು.
ಸರ್. ಇದು ಹೆಂಗೈತ್ರಿ ಈ ಪರಕರ ಹಿಂಗಿರ್ಬೇಕು ಕೆಚ್ಚಲ ನರಗಳು ಮಾತ್ರ ಈ ತರ ಇರ್ಬೇಕು ಸರ್. ಇಷ್ಟ ಟೈಪ್ ಇರಬೇಕ್ರಿ ನರಗಳು.
ಇದ್ರೆ ಮಾತ್ರ ಇದು ಮಾಡ್ಬೇಕ್ರಿ.
ಒಂದರಿಂದ ಅರ್ಧ ಇಂಚರ್ ಇರ್ಬೇಕು ಸರ್ ಇದು. ಯಾಕಂದ್ರೆ ಒಂದ್ ಇಂಚ್ ನಮ್ಮ ಆಕಳ ದೊಡ್ಡದಾಗೈತ್ರಿ ಅದು, ಹಂಗಾಗಿ ಒಂದ್ ಇಂಚ್ ನರ ಐತ್ರಿ ಇದು.
ಒಂದ್ ಇಂಚ್ ಐತ್ರಿ ಐತ್ರಿ.
ಹೌದು, ಯಾಕಂದ್ರೆ ಈ ಕಡೆ ಸೈಡ್ ಏನೈತೆ ಆ ಕಡೆ ಸೈಡ್ ಎರಡು ಸೈಡ್ ಬರುತ್ತೆ ಅದು.
ಎಲ್ಲ ಆಕಳಿಗೆ ಅದಾವಲ್ರಿ ನರ.
ಹಾ, ಹಾಲಿನ ನರ ಸರ್ ಅದು.
ಇದು
ಈ ನರಗಳು ಮೇನ್ ಆಗಿದ್ರೆ ಈ ನರ ಇರ್ಬೇಕ್ರಿ ಅದು
ನರ ಇರ್ಬೇಕಲ್ಲ, ಇದು ಈ ಕಡೆ ಮಾತ್ರ ಅಲ್ಲ ಸರ್. ಇನ್ನೂ ಒಂದ್ರಿ, ಈಗ ನಮ್ಮ ಯುವ ಯುವ ಹೊಸ ಹೊಸ ರೈತರು ಬರ್ತಿದ್ರೆ, ಸೊ ಒಂದು ಅವರು ಕೂಡ dairy farm ಮಾಡ್ಬೇಕಂತಾರೆ. ಸೊ ಕೆಲವೊಬ್ರು ಆಕಳು ಸಾಕ್ಬೇಕಂತಾರೆ. ಅವ್ರಿಗೆ ಮಾರ್ಕೆಟಿಂಗ್ ಅಲ್ಲಿ ಹೋಗಿ ದನನ ಚಾಯ್ಸ್ ಮಾಡ್ಕೊಳಕ್ ಗೊತ್ತಾಗಲ್ಲ. ಸೊ ಅವ್ರಿಗೆ ಏನ್ ಸೊಲ್ಯೂಷನ್ ಏನ್ ಕೊಡ್ತಾರೆ? ಅವ್ರಿಗೆ ಹೆಂಗ್ ಚಾಯ್ಸ್ ಮಾಡ್ಬೇಕು? ಸೊ ಮಾರ್ಕೆಟ್ ಅಲ್ಲಿ ಹೇಗ್ ತಗೋಬೇಕಂತ ಹೇಳ್ತಾರೆ ಅವ್ರು?
ಸರ್. ಅವ್ರಾಗ ಅವ್ರು ಡೈರೆಕ್ಟ್ ಆಗಿ ಹೋಗ್ಬಾರ್ದ್ರ.
ಹೌದು,
ಗೊತ್ತಿರೋಂಥವ್ರು ಸ್ವಲ್ಪ ಏನಾರು ಗೊತ್ತಿರೋಂಥವ್ರು ಕರ್ಕೊಂಡ್ ಹೋದ್ರೇನೆ ಸ್ವಲ್ಪ ವ್ಯವಹಾರ ಸರ್. ಯಾಕಂದ್ರೆ ಮೋಸ ಅನ್ನೋದು ಬಾಳ ನಡೀತಾವ್ರ ತಂದುಗಳಾಗ, ಮೋಸ ಬಾಳ ನಡೀತಾವ್ರ ಸರ್.
ಮೋಸ ಬೀಳ್ತವಲ್ರಿ.
ಯಾಕಂದ್ರೆ ಎಲ್ಲ ತೊಟ್ಟು ಹೋಗಿರ್ತಾವ, ಇಲ್ಲ ಕೆಚ್ಚಲುಗಳು ಹೋಗಿರ್ತಾವ, ದನಗಳ್ದು ಏನಾರು ಒಂದು ಪ್ರಾಬ್ಲಮ್ ಆದಂತ ಸಂತಿಗೆ ಬರ್ಬೇಕಥವ.
ಹ್ಮ್ ಹ್ಮ್
ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋ ಮನುಷ್ಯನ ಕರ್ಕೊಂಡ್ ಹೋಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಸರ್ ಅದು.
ಉದ್ದೇಶ ನೋಡಿ.
ನಾವಾಗ ನಾವು ಸುಮ್ಮನೆ ನಮ್ಮಲ್ಲಿ ರೊಕ್ಕ ಐತೆ ಅಂತ ಹೇಳಿ ಹೋಗ್ಬಾರ್ದ್ರಿ ಅದು.
ಹೋದ್ರೆ ಆ ಸೀದಾ ನಾಮ್ ಹಾಕಿ ಕಳಿಸ್ಬಿಡ್ತಾರೆ ಮನೆಗೆ.
ಪಕ್ಕ ಆಗ್ತಾರೆ ಸರ್ ಅದು ಮೋಸನೇ.
ನೋಡಿ ಫ್ರೆಂಡ್ಸ್, ಅವರು ಒಂದು ಅನುಭವದ ಎಕ್ಸ್ಪೀರಿಯನ್ಸ್ ಮಾತನ್ನ ಹೇಳ್ತಾ ಇದಾರೆ. ಸೊ ಮಾರ್ಕೆಟಿಗೆ ಹೋಗಿರ್ಲಿ, ಸೊ ಒಂದು ಅನುಭವಸ್ಥನ ಕರ್ಕೊಂಡೆ ಹೋಗ್ಬೇಕಂತ ಹೇಳ್ತಾ ಇದಾರೆ. ಇಲ್ಲ ಅಂತಂದ್ರೆ ನಮ್ಗೇನೋ ರೋಗದ ಬಗ್ಗೆ ಗೊತ್ತಿರಲ್ಲ, ಅದು ಆಕಳ ಬಗ್ಗೆ ಗೊತ್ತಿರಲ್ಲ, ಸೊ ವೀಕ್ನೆಸ್ ಗೊತ್ತಿರಲ್ಲ. ಸೊ ಸಡನ್ ಟೋಪಿ ಹಾಕಿ ದುಡ್ಡು ತಗೊಂಡು ಹೋಗ್ಬಿಡ್ತಾರೆ ಅಂತ ಅವ್ರು ಹೇಳ್ತಿದ್ರೆ. ಸೊ ಎಕ್ಸ್ಪೀರಿಯನ್ಸ್ ನಿಮ್ಗೆ ಏನಾದ್ರು ತಗೋಬೇಕು ಅನ್ಸಿದ್ರೆ ಬಾಜಾರ ಎಕ್ಸ್ಪೀರಿಯನ್ಸ್ ಇದ್ದರೆ ಕರ್ಕೊಂಡು ಹೋಗಿ ತಗೊಳ್ಳಿ ಅನ್ನೋದು ನಮ್ಮ ಒಂದು ಆ, ಆಸೆ.